ಒಂದು ಎರಡು ಲೋಡ ಏರ್ಸಿದೀವಿ, ಸಾಕಲ್ವೇನೋ ಲಕ್ಷ್ಮಕ್ಕಯ್ಯ?
ಏ ಸಾಕು ಹೇಳಿದ್ನೆ ಅಲ್ಲನ, ಆಡಿಸ್ಬಿಟ್ರೆ ಕೊಚ್ಚೆಲ್ಲ ಮುಚ್ಕೊಂಬಂಗೆ ಸರಿಯಾಗುತ್ತೆ. ಸಾಕು ಹೇಳು. ಹ್ಞೂ, ಎಳ್ಳೋಡು ಆಡ್ಸಿದ್ಯಾ, ಸಾಕು ಸಾಕು. ಎಲ್ಲ ಒಟ್ಟಿನಲ್ಲಿ ನೀರು ನಿಂತ್ಕೋಬಾರ್ದು, ಜನಗಳಿಗೆ ತೊಂದರೆ ಆಗಬಾರ್ದು. ಸೊಳ್ಳೆ ಕಾಟ ಹೆಚ್ಚಾಗೋದು, ಸೊಳ್ಳೆ ಕಡಿಸ್ಕೊಂಬೋದು, ಒಬ್ರಿಂದ ಒಬ್ರಿಗೆ ಕಾಯಿಲೆಗಳು ಆಡ್ತಾವೆ. ಅದಕ್ಕಾಗಿ ನಾನು ಹೇಳಿದ್ದು. ಹೆಂಗುನು ಗುಂಡಣ್ಣಯ್ಯ ಅಧ್ಯಕ್ಷರಾಗೈತಲ್ಲ, ಅದಕ್ಕೆ ಆತ ಏನೋ ಒಂದು ಮಾಡಲಿ ಅಂತೇಳಿ ನಾನು ಅದಕ್ಕೆ ಹೇಳಿದ್ ಕಣ ಮಂಜಪ್ಪ.
ಹೇಳಿದ್ದು ಒಳ್ಳೇದೇ ಆತು ಸುಮ್ಕಿರು. ಹಾಂ, ಹೊಡ್ಸಿದೀವಲ್ಲ ಇವಾಗ. ಈಗ ನಾನು ಈ ಸತಿ ಏನಾನ ಇದು ಬಂದರೆ ಸ್ಕೀಮು ರೋಡ್ ಮಾಡಿಸ್ತೀನಿ ಬಿಡು ಇಲ್ಲಿ. ನಾನು ಗುಂಡಣ್ಣ ಸೇರ್ಕೊಂಡು ಇಬ್ಬರಾಳು ಮಾಡಿಸ್ತೀವಿ.
ಅಪ್ಪ, ಹಿಂಗೆ ಎಲೆಕ್ಷನ್ನ ಗೆದ್ದ ಮೇಲೂ ಈಗ ಇಂಥ ಕೆಲ್ಸಗಳು ಮಾಡಿ ಸಾಕಂತ. ಯಾರೇ ಆಗಲಿ, ಯಾರನ್ನ ಮೆಂಬರ್ ಆಗಲಿ, ಅಧ್ಯಕ್ಷರಾಗಲಿ, ಯಾರನ್ನಾಗಲಿ ಮಾಡಬೇಕು. ಗುಂಡಣ್ಣಯ್ಯ, ಇಲ್ಲೊಂದಿಟ್ಟು ರೋಡ್ ಮಾಡ್ಸ. ರೋಡ್ ಮಾಡಿಸಿದ್ರೆ ಯಾರಿಗೂ ತೊಂದರೆ ಆಗಲ್ಲ. ಒಟ್ಟಿನಲ್ಲಿ ಚೆನ್ನಾಗಿರ್ಬೇಕು, ಯಾರಿಗೇ ಆಗಲಿ ಒಳ್ಳೇದು. ಈಗ ಒಬ್ರಿಗೆ ತೊಂದರೆ ಮಾಡ್ಬೇಕಂತ ಹೋದರೆ ಅದು ನಮಗೂ ಆಗುತ್ತೆ. ಅದೇನೇನು ನಮಗೆ ತೊಂದರೆ ಆಗಲ್ಲ ಅಂಬೋದೇನಿಲ್ಲ.
ಮನೆ ಬಾಕ್ಲುಗಳಾಗ ಅಚ್ಚುಕಟ್ಟಾಗಿದ್ರೆ ಎಲ್ಲಾರ್ಗೂ ಒಳ್ಳೇದು ಕಣಮ್ಮ. ಯಾರಿಗೆ ಆಗ್ಲಿ.
ಹಂಗಲ್ಲ, ಆ ರೀತಾ ಇನ್ನೊಬ್ರ ಮನೆ ಬಾಗ್ಲಾಗೆ ಕೊಚ್ಚಾಗ್ಲಿ ಅಂತ ಹೇಳಿ ತೊಗ್ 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 ನೀರು ಒಯ್ಯಾಳೆ ಅಣ್ಣ. ಆಗ ಅವಳು ಇವಾಗ ನೋಡು ಕೈ ಮುರ್ಕೊಂಡು ಮೂಲೆ ಕುಕ್ಕೊಂಡವಳು, ನೆನ್ನೆ ಸವಳೆ ಒಯ್ಕೊಂಡು ಬಿದ್ಲಿದ್ರಕ್ಕೆ. ಅಲ್ಲ ನೋಡು, ಇಂಥವೇ ಮಾಡೋದು. ಯಾರಿಗೆ ಆಗ್ಲಿ ಇಂಥ ಮಾಡಬಾರ್ದು ಅಣ್ಣ. ಅವಳೇನು ಅನ್ಕೊಂಡವಳೆ, ಬರೀ ಇವ್ರಿಗೆ ತೊಂದರೆ ಆಗುತ್ತೆ ಅನ್ಕೊಂಡವಳೆ. ಇವ್ರಿಗೆ ಏನು ತೊಂದರೆ, ಎಲ್ಲರಿಗೂ ತೊಂದರೆ ಆಗುತ್ತೆ ಓಡಾಡೋರ್ಗೆಲ್ಲ. ಅವಳು ಓಡಾಡ್ತಾಳೆ, ಅವಳೇ ಬಿದ್ಲ ನೆನ್ನೆ. ಇವಾಗ ಇವ್ರಿಗೆ ಕಾಯಿಲೆ ಆಗಲಿ ಅಂತ ಮಾಡ್ತಾಳೆ, ಸೊಳ್ಳೆ ಕಡಿಸ್ಕೊಂಬ್ಲಿ, ಸೊಳ್ಳೆ ಇಚ್ಛೆ ಆಗಲಿ, ತ್ಯಾವ ಆಗಲಿ ಅಂತ. ನೀರು ನಿಂತ್ಕೊಂಡು ನಿಂತ್ಕೊಂಡು ಸೊಳ್ಳೆ ಆಗ್ತವೆ, ಇವ್ರಿಗೆ ಕಡಿಸ್ಕೊಂಡ್ರೆ ಇವ್ರಿಗೆ ಕಾಯಿಲೆ ಬಂತು ಅಂದರೆ ಅವಳಿಗೂ ಆಗುತ್ತೆ. ಉಸಿರಾಡಬೇಕಾದ್ರೆ ಇಲ್ಲ ಅಕ್ಕಪಕ್ಕದಾಗ ಇರ್ಬೇಕಾದ್ರೆ ಅವಳಿಗೂ ಹಾಗೆ ಆಗುತ್ತೆ. ಅವಳೇನು ಅನ್ಕೊಂಡವಳೆ, ಬರೀ ಇವ್ರಿಗೆ ಮಾತ್ರ ಆಗುತ್ತೆ ಅನ್ಕೊಂಡವಳೆ. ಅದು ತಪ್ಪು, ಹಂಗೆ ತಪ್ಪು ಕಲ್ಪನೆ ಮಾಡ್ಕೋಬಾರ್ದು, ಅದು ಅವಳಿಗೂ ಆಗುತ್ತೆ. ಈಗ ಬಂದವ್ರು ಇವ್ರು ಪಂಚಾಯ್ತಿಯರು. ಅಲ್ಲ, ಈಗ ಮಣ್ಣು ಹೊಡ್ಸಿದ್ರಲ್ಲ, ಅಲ್ಲಿ ನನ್ನ ಮನೆ ಮುಂದೆ ತಗ್ಗಾಗ್ಲಿ ಅಂತ ಹೇಳಿ ಇಲ್ಲಿಗೆ ಈಗ ಹೊಡ್ಸವ್ರು ಮಣ್ಣು. ಈಗ ತಿನ್ನಿಲ್ಲದ ಈಗ ಹೊಡ್ಸವ್ರಿ.
ಅಲ್ಲ ಕಣಮ್ಮ, ಇಲ್ಲಿ ಎಲ್ಲನ ಗುಂಡಿ ಗುಂಡಿ ಆಗಿತ್ತು, ಅದಕ್ಕೆ ಇಲ್ಲಿ ಒಡ್ಸಿದ್ವಿ. ಏನು ಒಡ್ಸ್ಬಾರ್ದೆ?
ಇವಳಿಗೆ ಹೊಟ್ಟೆ ಕಿಚ್ಚಿವಾಗ. ನನ್ನ ಮನೆ ಇಲ್ಲೆಲ್ಲಾನ ಒಯ್ದು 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 ಇವ್ರ ಮನೆ ಬಾಗ್ಲಾಗೆ ನೀರು ನಿಂತ್ಕೊಂಬಂಗೆ ಮಾಡ್ತಿದ್ನಲ್ಲ, ಮಣ್ಣು ಹೊಡ್ಸಿರಲ್ಲ ಅಂಬೋದೊಂದು ಹೊಟ್ಟೆ ಕಿಚ್ಚಿಗೆ ಹಿಂಗೆ ಮಾಡ್ತಾ ಇದ್ದಾಳೆ. ಸುಮಾರದಲ್ಲ ಎಣ ಈ ರೀತಾವ್ ಇನ್ನೊಬ್ರಿಗೆ ತೊಂದರೆ ಮಾಡ್ಬೇಕು ಅಂತ ಹೋಗ್ತಾಳೆ, ಇನ್ನೊಬ್ರಿಗೆ ತೊಂದರೆ ಮಾಡ್ಬೇಕು ಅಂತ ಹೋದಾಳೆ, ಯಾವಳು ಉದ್ಧಾರ ಆಗಲ್ಲ. ನೋಡಿ, ನೀನೇ ಬಿದ್ದು ನೆನ್ನೆ ಕೈ ಹೊಡ್ದಪ್ಪ ಊದ್ಕೊಂಡೈತಿ. ಇಂಥದ್ದು ಏನು ಬೇಕಾಗಿತ್ತೆ ನಿನಗೆ? ಇಂಥದ್ದು ಕೇಳಿ ಮಾಡಬಾರ್ದು, ಯಾರ ಮೇಲೆ ಆಗ್ಲಿ ಹೇಳು. ಈಗ ನಿನ್ನಂತಾಳ ಮಾತ್ರ ಯಾವತ್ತೂ ಉದ್ಧಾರ ಆಗಲ್ಲ. ನೀನು ಹೆಂಗಂದ್ರೆ ಅತ್ತೆ ಸೊಸಿಗೆ ತಂದಿಕ್ಕದು, ಈಗ ಮಕ್ಳಿಗೆ ತಂದಿಕ್ಕದು, ಮನೆಯಾಗೆ ತಾಯಿ ತಂದೆ ಮಕ್ಳಿಗೆ ತಂದಿಕ್ಕದು ಅಂತ ಬುದ್ಧಿ ನಿಂದು. ನ್ಯಾವೇದ್ ಬುದ್ಧಿ ಕಲ್ತ್ಕೊಂಡು, ನ್ಯಾವೇದ್ ಬುದ್ಧಿ ಕಲ್ತ್ಕೊಂಡು ನ್ಯಾವೇಗಿರೋದ್ ಕಲಿ. ನಿಂದು ಒಳ್ಳೆ ಬುದ್ಧಿ ಇಲ್ಲ, ಯಾರನ್ನ ಗುದ್ದಾಡಿ ಸಾಕು ನೋಡೇನು ಅಂತ ಕಾಯ್ತಿರ್ತೀಯ. ಮನೆ ಬಾಕ್ಲು ಸೆನಕೈತಲ್ಲ, ಇವಾಗ ಸೆನಕಾಗುತ್ತಲ್ಲ ಅಂಬೋದು ಹೊಟ್ಟೆ ಕಿಚ್ಚು. ಮಣ್ಣೇರ್ಸಿರೋದಕ್ಕೆ ಅದಕ್ಕೆ ಬಂದವಳೆ. ಅದಕ್ಕೆಲ್ಲ ಕೇಳ್ತಿರೋದು ನಾನೇ ನಿಮ್ಮನ್ನ ಮಾತಾಡಿಸ್ಲಿಲ್ಲ, ನಾನು ಇವ್ರನ್ನ ಪಂಚಾಯತಿಯವ್ರನ್ನ ಕೇಳ್ತಾ ಇದ್ದೀನಿ. ರೋಡ್ ಮಾಡಿಸ್ರಿ ಅಂತ ಹೇಳಿ. ಒಬ್ರ ಮನೆ ಮುಂದೆ ತಗ್ಗು, ಒಬ್ರ ಮನೆ ಮುಂದೆ ಉಬ್ಬು, ಇಂಥದ್ದೆಲ್ಲ ಮಾಡೋದಕ್ಕೆ ನಾನು ಸುಮ್ಮನೆ ಒಂದು ಸಣ್ಣಾಗಿ ರೋಡ್ ಮಾಡಿಸ್ರಿ. ಯಾವುದೇ ಇರಲ್ಲ. ಇಲ್ಲ ಏನಂಗೆ ಸುಮ್ಮನೆ ಏ, ನಿಮ್ಗೆ ಏನು ಹೇಳ್ಬೇಕ ಏನೋ, ಹೋಗು.
ಗಳಮ್ಮ, ನಮಗೆ ಗೊತ್ತೈತಿ ಯಾವಾಗ ಏನು ಮಾಡಿಸ್ಬೇಕು ಅಂತ, ಮಾಡಿಸ್ತೀವಿ. ನಮಗೆ ಗೊತ್ತೈತಿ. ಇವಾಗ ಸದ್ಯಕ್ಕೆ ಇಲ್ಲಿ ಗುಂಡಿ ಆಯ್ತಂತೆ ಅಳ್ಳೋಡ್ ಮಣ್ಣು ಹೊಡ್ಸಿದೀವಿ. ನಿಮ್ಮ ಮನೆ ಬಾಕ್ಲಾಗ ಉಬ್ಬೈತಿ, ಇಲ್ಲಿ ಓಟು ತಗ್ ತಗ್ ಮಾಡಿರೆ ನೀರು ಒಯ್ದು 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 ಒಯ್ದು. ಅದಕ್ಕೇನೆ ಅವರಿಗೆಲ್ಲ ಸೊಳ್ಳೆ ಕಡಿಯಲ್ಲೇನಮ್ಮ?
ಎಲ್ಲಾರ್ಗೂ ಕಡಿತಾವಣ ಸೊಳ್ಳೆ. ಇವಾಗ ನಮ್ಮ ಮನೆ ಬಾಗ್ಲು ನಿಂತ್ಕೊಂಡ್ರೆ ನಮಗೆ ಕಡಿ ಅಲ್ವೇ?
ಚರಂಡೆ ಕೊಯ್ಯಮ್ಮ ನೀರು, ಚರಂಡಿಲ್ವೇ? ಚರಂಡೆ ಚೆಲ್ಲು. ಇಲ್ಲಿ ಯಾಕೆ ಸಲ್ತೀಯ ದಾರಕ್ಕೆ? ಒಬ್ರಿಗೆ ತೊಂದರೆ ಮಾಡ್ಬೇಕಂತ ಮಾಡ್ತೀಯನಮ್ಮ? ಇಲ್ಲೋಡಮ್ಮ, ಒಬ್ರಿಗೆ ತೊಂದರೆ ಮಾಡ್ಬೇಕಂತ ಹೋಗ್ಬಾರ್ದು ಯಾವತ್ತೂ. ಅದು ಒಳ್ಳೇದಲ್ಲ ಏಟಾನ. ಅಲ್ಲ, ಏನೋ ಬಿಡತ್ತ, ಏನೋ ಒಂದಿಷ್ಟು ಒಳ್ಳೊಯ್ತಾರೆ ಅನ್ಬೋದು. ಹಂಗಲ್ಲ, ನೀನು ಅದೇ ಉದ್ದೇಶವಾಗಿ ಒಯ್ತೀಯ ನೋಡು ಹೆಂಗಾಗೈತಿ. ನಾನು ಎದ್ದಾಗ ನೋಡ್ದೆ ಕಣಮ್ಮ, ನಿನ್ಕಂಡು ಇಲ್ಲಿ ಮಣ್ಣು ನೋಡ್ಸೋಣ ಅಂತೇಳಿ ಬಂದು ನಿನ್ಕಂಡು ನೋಡ್ತಿದ್ದೆ. ನಿನ್ ಗಂಡಂತಾಗೆ ಅಲ್ಲಿಗೆ ತಂದು ಇಲ್ಲಿಗೆ ತಂದು ಅಂತ ವಹಿಸ್ತಿದ್ದೆ.
ಅದೇ ಮತ್ತೆ ಅವಳಿಗೆ ಕೈ ನೋವಾದ್ರೂ ಮಗನ್ ತಗ ವಯಸ್ಸಾಳು, ಮಗಂದು ಕೈ ನೋವಾಗೈತಿ. ಅದಕ್ಕೆ ಗಂಡನ್ ತಗ ಇಲ್ಗೊಯ್ಯಿ ಅಲ್ಗೊಯ್ಯಿ ಅಂತ ನಿಂತ್ಕೊಂಡು ಹೇಳಿ ವಯಸ್ಸಿಳು ಎದ್ದಾಗ್ಲೂ. ಈಗ ಮಾಡಿರಿ. ನಾನು ಬಿಡಲ್ಲ, ಇನ್ನೂ ಚಂದ ಕೊಡೈತೀನಿ, ಇನ್ನೂ ಚಂದಕ್ಕೆ ತ್ಯಾವ ಮಾಡ್ತೀನಿ ಅಂತಾಳಲ್ಲ, ಇವಳಿಗೆ ಎಷ್ಟಿರಬೇಡ. ಹಾಂ, ಅದಕ್ಕೆ ಮತ್ತೆ ನಮ್ಮ ಲಸ್ಮಕಯ್ಯ ಸರಿಯಾಗಿ ಹಳಿ ಪಂಚಾಯತಿಯರಿಗೆ ಮಣ್ಣು ನಡ್ಸಿದ್ದು. ಅದೇ ಮತ್ತೆ ಇವಾಗ ಇಲ್ಲಿ ಮಾತಾಡಕ್ ಬಂದವಳೆ. ಏಯ್, ನೀನು ಯಾಕೆ ಹೊರಡಯ್ಯದ್ ನಿನ್ನ ನೀರ? ನೀನು ಏಟ್ರಾಗಿರ್ಬೇಕು, ಅಟ್ರಾಗಿರ್ಬೇಕು. ಹಾಂ, ನಿನ್ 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 ನೀನು ಈಗಳೇ ಹಿಂಗಿದ್ರೆ ನಿನ್ ನಿಜವಾಗ್ಲೂ ಒಳ್ಳೇದಾಗಲ್ಲ. ನೀನು ಅನ್ಕೊಂಡಿರ್ಬೋದು ನಮ್ಗೆ ಒಳ್ಳೇದಾಗುತ್ತೆ ಅಂತ. ಮುಂದೆ ನಿನ್ಗಿನ್ನ ಇನ್ನೊಬ್ಳು ಸಸ್ ಬರ್ಲಿ ತಡಿ, ಗೊತ್ತಾಗುತ್ತೆ. ಸಸ್ ಬಂದಾಗ ಕಾಮತ್ತಿನ ಬೆಳಕಾಳೆ. ಯಾಕೆ ಸಸಿ 2 ದಿನ 3 ದಿನ 3 ದಿನ ಕಾಪ್ರ ಮಾಡ್ಲಿಲ್ಲಲ್ಲ, ಅದೇ ಬಿಟ್ಟೋದ್ಲಲ್ಲ ಅದಕ್ಕೆ. ನಿನ್ನ ಸಸ್ ಬಂದಾಗೂ ನಿನ್ನ ಸೊಸೆ ತಾಗ ಹೇಳ್ತಾರೆ, ನಿಮ್ಮ ಅತ್ತೆ ಹಿಂಗೆ ಮಾಡಿದ್ಲು, ನಿಮ್ಮ ಅತ್ತೆ ಇಂತಾಳು ಅಂತ ಯಾರನ ಹೇಳೇ ಹೇಳ್ತಾರೆ. ನಿಮ್ಮ ಅತ್ತೆ ಇಂಥ ಹೊಲ್ಕ ಲೌಡಿ, ಹೊಲ್ಕ ಕೆಲಸ ಮಾಡಿದ್ಲು, ಹೊಲ್ಕ ಮುಂಡೆ ಅಂತ ಹೇಳ್ತಾರೆ. ಸ್ವಲ್ಪ ನಾಯ ಬೈದಾಗಿರೋದ್ ಕಲಿ. ನೀನು ಹೇಳೋ ಅಂಥದ್ದೇನಿಲ್ಲ ನನಗೆ. ಯಾಕೆ ಹೇಳೋದು? ನಮ್ಮ ನಾವು ನಮಗೆ ಗೊತ್ತಿರುತ್ತೆ. ನಾವೇನಾನ ಮಾಡ್ತೀವಿ, ನಾವು ದುಡಿಯಕನ ಹೋಗ್ತೀವಿ, ದುಡಿದಿಲ್ದಕನ ಹೋಗ್ತೀವಿ. ನಮ್ಮ ಸುದ್ದಿ ಕಟ್ಕೊಂಡು ನಿನ್ಗೇನಾಗ್ಬೇಕಾಗೈತೆ? ಮನೆಯ ಕುಕ್ಕಂತಾಳೆ, ಅಲ್ಲಿಗೆ ಹಿಂಗೆ ಹಂಗೆ ಹಿಂಗೆ ಅಂತೀಯ. ಮನ್ಯಾಗನ ಕುಕ್ಕಂತೀವಿ, ನಾವ್ ಎಲ್ಗಾನ ಹೋಗ್ತೀವಿ, ನಮ್ಮ ಸುದ್ದಿ ನಿನ್ಗೆ ಹೆಂಗ್ ಬೇಕು? ಸುಮ್ಮನಿರ್ಬೇಕು.
ರೀತಮ್ಮ, ನಾನು ಇಲ್ಲಿ ಮಣ್ಣು ಹೊಡ್ಸಿರೋದ್ರಿಂದ ನಿನ್ಗೇನು ತೊಂದರೆ ಹೇಳು? ಏನೊಂದು ತೊಂದರೆ ಆಗೈತಿ ಈಗ? ಹಾಂ, ನಿನ್ನ ಮನೆ ಮುಂದೆ ನೀರು ನಿಂತ್ಕೊಂಡವ ಏನಿಲ್ಲ, ಅಲ್ಲಿ ಉಬ್ಬಾಗೈತೆ, ಇಲ್ಲಿ ತಗ್ಗಾಗೈತೆ. ಇವಾಗ ಇಲ್ಲಿ ಎಳ್ಳೋಡು ಮಣ್ಣು ಹೊಡ್ಸ್ಬಿಟ್ಟು ಸಮ್ನ ಮಾಡಿಸಿರಿ ಯಾವುದು ಇದಾಗಲ್ಲ. ಅಷ್ಟೇನಿ ನಿಂತ್ಕೊಂಬಲ್ಲ ಉಬ್ಬ ಅಲ್ಲಿ ಒಯ್ದಾಗ ನೀರು ತೀರ ಮುಂದಕ್ಕೆ ಹೋಗ್ತಾವ ಹಿಂಗೆ. ಹೋಗತ್ಲಾಗ ಹೋದ್ರೆ ಸೆರಡಕ್ಕೆ ಹೋಗ್ತವೆ. ಅದಕ್ಕೆ ಮಣ್ಣು ಹೊಡ್ಸಿರೋದು. ಏನು ನಿನ್ನ ಮನೆ ಮುಂದೆ ನಿಂತ್ಕೊಂಬ್ಲಿ ಅಂತ ಏನು ನಾವೇನು ಹೊಡ್ಸಿಲ್ಲ ಕಣಮ್ಮ. ನಿನ್ನ ಮನೆ ಮುಂದೆ ನಿಂತ್ಕೊಂಬ್ಲಿ ಬೇಕಾದ್ರೆ ಹೊಡ್ಸೋಕ್ಕಾಗುತ್ತೆ. ಹಾಂ, ಅದು ಹೇಳ್ತೀನಲ್ಲ ಬೇಕಾರೆ. ಏನು ಅದಕ್ಕೆ ಯಾಕೆ ಇದು ಮಾಡ್ಕೊಂತೀರ? ಸುಮ್ಕಿರು.
ಅಯ್ಯೋ ಅಯ್ಯೋ ಅಯ್ಯೋ, ಅವಳಿಗೆ ಇಲ್ಲ. ನನ್ನ ಮನೆ ಬಾಗ್ಲು ಒಂದು ಚೆನ್ನಾಗಿರ್ಬೇಕು, ಇನ್ಯಾರ್ದು ಹೆಂಗಾನ ಹೋಗ್ಲೇಳು ಅಂತ ಅದಕ್ಕೆ ಬೇರೆ ಮನೆ ಬಾಗ್ಲಕ್ಕೆ ಬರಲಿ ಬರಲಿ ಅಂತಲೇ ಹಂಗೆ ತೆಗ್ದು ತೆಗ್ದು ಒಯ್ಯೋದು ನೀರು ಅವಳು. ಅವಳ ಮನೆ ಬಾಗ್ಲು ಮಾತ್ರ ತೊಳ್ಕೊಂಡು ನೆಟ್ಟಗೆ ಮಾಡ್ಕೊಂತಾಳೆ, ಇನ್ಯಾರ್ದು ಹೆಂಗಾನ ಹಾಳಾಗೋಗ್ಲಿ ಅಂತ ಒಯ್ತಾಳೆ. ಅದಕ್ಕೆ ಮತ್ತೆ ಬಿದ್ದು ಕೈ ಹಂಗೆ ನೋವು ಮಾಡ್ಕೊಂಡಿರೋದು. ಅದಕ್ಕೆ ಮತ್ತೆ ದೇವ್ರ ಆಲೆ ಯಾರಿಗೇನು ಕೊಡ್ಬೇಕು ಅದನ್ನ ಕೊಡ್ತಾನೆ. ನೋಡು, ನಿನ್ಗೆ ಅಂತ ಒತ್ತು ಬರುತ್ತೆ ಅಂತ ಲೌಡಿ. ಥೂ, ಇನ್ನೊಬ್ರಿಗೆ ತೊಂದರೆ ಮಾಡ್ಬೇಕಂತಲೇ ಉಟ್ಕೊಂಡಿದೀಯ. ಇನ್ನೊಬ್ರಿಗೆ ತೊಂದರೆ ಮಾಡಿ ಇನ್ನೊಬ್ರಿಗೆ ಹಾಳು ಮಾಡ್ಬೇಕಂತಲೇ ಉಟ್ಕೊಂಡಿದ್ಯಲ್ಲ ನಿನ್ನಂತಾಳು. ನಿನ್ನಂತ ಓಟು ಬಿಟ್ಟಿರೋಳನ್ನೆಲ್ಲೂ ನೋಡಲಿಲ್ಲ ನಾನು. ಓಯ್, ಸರಿಯಾಗಿ ಮಾತಾಡೋದ್ ಕಲಿ, ಸುಮ್ಮನೆ ಮಾತಾಡ್ಬಿಟ್ಟಿದ್ಯ ಅಂದ್ರೆ ಸರಿ ಹೋಗೋದಿಲ್ಲ. ಇವಳು ಎಂತಳು ಒಬ್ಬೊಬ್ಬ ಸುಮಾರದಾಳಲ್ಲ. ಹ್ಞೂ ಏ ರೀತಾ, ನೋಡಿ ಹೇಳಿರ್ತೀನಿ. ಹ್ಞೂ, ಸುಮ್ಮನೆ ನೀರತ್ ಕಲಿ. ಇವಾಗ ತಂದು ಅವ್ರು ಏರ್ಸಿವ್ರಿ, ನೀನು ಯಾಕೆ ಗುದ್ದಾಡ್ತೀಯ ಪಂಚಾಯತಿಯವ್ರ ಮಣ್ಣು ಏರ್ಸಿರೋದಕ್ಕೆ? ಹಾಂ, ಅವ್ರ ಮೇಲೆ ಯಾಕೆ ಇದು ಮಾಡಕ್ಕೆ ಹೋಗ್ತೀಯ?
ಈಗಳಮ್ಮ, ತಗ್ಗಾಗೈತೆ ವಾಡ್ಸಿದೀವಿ, ನಿನ್ನೇನು ದುಡ್ಡು ಕೇಳಿಲ್ಲ, ಕ್ಯಾಶ್ ಕೇಳಿಲ್ಲ. ನೀನು ಬಂದಿಲ್ಲಿ ಮಾತಾಡೋ ಅಂಥದ್ದೇನಿಲ್ಲ. ಹ್ಞೂ ಸರಿನೇ, ನೀನು ಬಂದು ಮಾತಾಡೋ ಅಂಥದ್ದೇನಿಲ್ಲ. ಬೇಕಾದ್ರೆ ನಿನ್ನೇನು ಕೇಳಲ್ಲ ನಾವು, ಆ ಮನೆ ಓನರ್ನ ಕೇಳ್ತೀವಿ. ಹಾಂ, ನಾನು ಈಗ ಫೋನ್ ಮಾಡ್ತೀನಿ, ಬೇಕಾದ್ರೆ ಶಂಕರಪ್ಪ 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 ಅಂತ ಮಾತಾಡ್ತೀನಿ. ಹ್ಞೂ, ಏನನ್ನ ನಿಮ್ಮ ಮನೆ ತಕ್ಕ ತೊಂದರೆ ಆದಾಗ ಮಾತಾಡು. ನಾವು ನಿನ್ನಿಗೆ ತೊಂದರೆ ಮಾಡ್ಬೇಕಂತ, ಒಬ್ರಿಗೆ ತೊಂದರೆ ಮಾಡ್ಬೇಕಂತ ಮಾಡಿಲ್ಲ, ತೊಂದರೆ ಆಗಿರೋದು ಬಗೆಹರಿಸ್ತಾ ಇದೀವಿ. ಸರಿನಮ್ಮ? ಅರ್ಥ ಮಾಡ್ಕೆ ನೀನೇನೆ. ಹಾಂ, ಯಾಕೆ ಏರ್ಸ್ಬಾರ್ದೆ? ಏನು ಇವ್ರ ಮನೆ ಮುಂದೆ ಹಿಂಗೆ ನೀರು ನಿಂತ್ಕೋಬೇಕೆ? ಇವಳಮ್ಮ, ನೀನು ಇವ್ರ ಮನೆ ಮುಂದೆ ನಿಂತ್ಕೊಂಡು ಇವ್ರಿಗೆ ಕಾಯಿಲೆ ಆಗುತ್ತೆ, ಇವ್ರಿಗೆ ಸೊಳ್ಳೆ ಆಗ್ತವೆ ಅಂತ ನೀನು ಅನ್ಕೋಬೋದು. ಆ ಸೊಳ್ಳೆ ನಿಮ್ಮಂತ ಕಾರ್ ಬರ್ದಂಗಿರ್ತಾವ? ಹಾಂ, ಇವರು ಅಕ್ಕಪಕ್ಕದಾಗಿರ್ತಾರೆ. ಇವ್ರಿಗೇನಾದ್ರೂ ಕಾಯಿಲೆ ಆಯ್ತು ಅಂದರೆ ಅದು ಗಾಳಿ ಮುಖಾಂತರ ನಿಮ್ಮ ಮನೆಗೂ ಬರುತ್ತೆ, ನಿಮಗೂ ಬರುತ್ತೆ. ಹಾಂ, ಅವ್ರಿಗೇನಾನ ಕೆಮ್ಮು, ನೆಗಡೆ, ಜ್ವರ, ವಿಪರೀತ ಏನಾದರೂ ಕಾಯಿಲೆಗಳು ಆಯಿತು ಅಂದರೆ ಅದು ಗಾಳಿ ಮುಖಾಂತರ ನಿನಗೂ ಬರುತ್ತೆ, ಹರಡುತ್ತೆ. ಹಾಂ, ಕಾಯಿಲೆಗಳು. ಅದನ್ನ ಅರ್ಥ ಮಾಡ್ಕೊಳಮ್ಮ ಫಸ್ಟು. ಇವ್ರಿಗಾಗುತ್ತೆ, ಇವರು ಹಾಸ್ಪಿಟ್ಲಿಗೆ ತಗೊಂಡೋಗಿಕ್ಲಿ, ಇವ್ರಿಗೆ ಹಿಂಗಾಗ್ಲಿ ಅಂತ ನೀನು ಬಯಸಿದ್ರೆ ಆ ಸೊಳ್ಳೆಗಳೇನು ನಿಮ್ಮಂಥ ಕಾರ್ ಬರೋದಿಲ್ವೇ? ಹಾಂ, ಇಲ್ಲಿ ಸೊಳ್ಳೆ ಆದವ್ ನೀವು ಅಷ್ಟು ದೂರ ಬರೋಕ್ಕಾಗಲ್ವೇ ನಮ್ಮ ಸೊಳ್ಳೆಗಳಿಗೆ? ಹಾಂ, ಅದನ್ನ ಯೋಚನೆ ಮಾಡಮ್ಮ ನೀನು. ಏನಮ್ಮ ನೀನು? ಅವ್ರಿಗೆ ತೊಂದರೆ ಆಗಲಿ, ಅವ್ರು ಓಡಾಡ್ಲಿ ಬೀಳಲಿ ಅಂತ ನೀನು ಮಾಡ್ತೀಯ. ನೀನು ಓಡಾಡೋದಿಲ್ವೇ ನಮ್ಮ? ನೆನ್ನೆ ಬಿದ್ದಂತಲ್ಲಮ್ಮ ನೀನೇನೆ. ಹಾಂ, ಅದನ್ನ ಯೋಚನೆ ಮಾಡಮ್ಮ ನೀನು ಫಸ್ಟು.
ಎಲ್ಲ ಯೋಚನೆ ಮಾಡ್ತೀವಿ, ನಮಗೂ ಯೋಚನೆ ಮಾಡೋ ಅಂಥದ್ದು ಐತಿ. ಹ್ಞೂ, ನಾವು ಯೋಚನೆ ಮಾಡ್ತೀವಿ, ನಾನು ಯೋಚನೆ ಮಾಡ್ತೀನಿ. ಯೋಚನೆ ಮಾಡೋದಕ್ಕೆ ನನಗೂ ಗೊತ್ತೈತೆ ಹೆಂಗೆ ಯೋಚನೆ ಮಾಡಬೇಕು, ಹೆಂಗೆ ಇರಬೇಕು, ಹೆಂಗೆ ಮಾತಾಡಬೇಕು ಅಂಬೋದು ನನಗೂ ಗೊತ್ತೈತಿ. ಹ್ಞೂ, ನೀನು ಅದನ್ನೆಲ್ಲ ಹೇಳ್ಬೇಡ. ನಾವು ಗೆಲ್ಸಿರೋದು, ನಾವು ಓಟ್ ಹಾಕಿರೋದು. ಹ್ಞೂ, ಓಟ್ ಹಾಕ್ಸಿ ಮತಕನ ಅಷ್ಟೇನೆ ನೀವು. ಹ್ಞೂ, ಓಟ್ ಹಾಕಿಸ್ಕೊಂಡ್ಮೇಲೆ ಒಬ್ರಿಗೊಂದು ಒಬ್ರಿಗೊಂದು, ಹ್ಞೂ, ದಿಮಾನ್ನಾರ್ತಾಗೆ ಮಾತಾಡಾರ್ತಾಗೊಂದು. ಹ್ಞೂ, ಅವ್ರಿಗಾದ್ರೆ ಅವ್ರು ಹೇಳ್ದಂಗೆ ಎಲ್ಲ ಮಾಡ್ಕೊಡ್ತೀರ, ನಮ್ಮಂಥವ್ರಿಗಾದ್ರೆ ಯಾತೋ ಮಾಡ್ಕೊಡಲ್ಲ. ಹ್ಞೂ, ಅವ್ರು ಹೇಳ್ದಂಗೆ ಗನ್ವಾಗಿ ಕೇಳ್ತೀರ. ಹ್ಞೂ, ನೀವು ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತೀರಾ, ಗೆಲ್ಲ ತಕ ಕೈ ಕಾಲು ಹಿಡಿತೀರ. ಹ್ಞೂ, ಓಟ್ ಹಾಕ್ರಿ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ ಓಟ್ ಹಾಕಿದ್ಮೇಲೆ ಹಾಂ, ಅವ್ರ ಕಡೆಗೆ ಒಂದು ನ್ಯಾಯ, ಇವ್ರ ಕಡೆಗೆ ಒಂದು ನ್ಯಾಯ. ಹ್ಞೂ, ಹಂಗೆ ನೋಡು ಇವಾಗ ಎಂಥದ್ದು ಮಾಡ್ತಾ ಇದ್ದೀರ. ಅವಳಿಗೆ ಹೊಟ್ಟೆ ಕಿಚ್ಚು ಹೇಳೋಣ. ಹಾಂ, ಅದಕ್ಕೆ ಹೆಂಗೆ ಮಾತಾಡ್ತಾಳೆ ಮಂಜಣ್ಣಯ್ಯ.
ಅಮ್ಮ, ನೀನು ಇಲ್ಲೋಡಿಲಿ, ಸುಮ್ಮನೆ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ಸುಮ್ಮನೆ ಇರೋದ್ ಕಲಿ. ಈಗ ನಿನ್ಗೇನು ತೊಂದರೆ ಆಗಿಲ್ವಲ್ಲ, ನಿನ್ಗೇನು ತೊಂದರೆ ಆದಾಗ ಬಂದು ಮಂಜಣ್ಣ ನಿನ್ನಿಂದ ಹಿಂಗೆ ತೊಂದರೆ ಆತಣ ನನಗೆ ಅಂತೇಳಿ ಏನೋ ಬೇಕಾದ್ರೆ ಮಾತಾಡು, ನಾನು ಕೇಳಿ ನನ್ನಿಂದ ಏನು ತೊಂದರೆ ಐತೆ ಅಂತ ನಾನು ಬೇಕಾದ್ರೆ ಕೇಳ್ತೀನಿ. ಹಾಂ, ಈಗ ನನ್ನಿಂದ ಏನೋ ತೊಂದರೆ ಆತ ನಿನ್ಗೆ ಇವಾಗ ಮಣ್ಣು ಎರ್ಸಿರೋದ್ರಿಂದ ಏನಾಗಿಲ್ಲ ತಾನೆ? ನಿನ್ಗೇನೋ ತೊಂದರೆ ಆದಾಗ ಬಂದು ಬೇಕಾದ್ರೆ ನಾನು ಕೇಳು, ನಾನು ಹೇಳ್ತೀನಿ. ನಾವೇನು ಹಂಗೆ ಮಾಡಲ್ಲ ಕಣಮ್ಮ, ಒಬ್ರಿಗೊಂದು ಒಬ್ರಿಗೊಂದು ನಾವು ಅದೇನು ಮಾಡ್ಬೇಕು ಅದನ್ನ ಮಾಡ್ತೀವಿ. ಹ್ಞೂ, ಏನೋ ಊರಾಗಿದ್ಮೇಲೆ ನಮ್ಮನ್ನು ಗೆಲ್ಸವ್ರಲ್ಲ, ಏನೋ ನಾವು ಒಂದಿಷ್ಟು ಒಳ್ಳೆ ಕೆಲಸ ಮಾಡೋಣ ಅಂತ ಮಾಡ್ತೀವಿ ಬಿಟ್ರೆ ನಮ್ಗೆ ಒಬ್ರಿಗೆ ತೊಂದರೆ ಮಾಡ್ಬೇಕು ಅಂಬೋದಿಲ್ಲ ಕಣಮ್ಮ ಮನ್ಸಾಗೆ. ಹ್ಞೂ, ನೀನು ಹಂಗೆ ಅನ್ಕೊಂಡಿರ್ತೀಯ.
ನೋಡಿದ್ರಲ್ಲ ವೀಕ್ಷಕರೇ, ಈ ರೀತನ್ಗೆ ಹೊಟ್ಟೆ ಉರಿ. ಪಂಚಾಯತಿರು ಮಣ್ಣು ಹೊಡೆಸಿದ್ರು, ಅದಕ್ಕೇನೆ ಹೊಟ್ಟೆ ಉರಿ. ಹ್ಞೂ, ಹೊಡ್ಸಿರಲ್ಲ, ತಗ್ಗು ಮಾಡ್ತಿದ್ನಲ್ಲ, ಹ್ಞೂ, ಇವರಿಗೆಲ್ಲ ಸೊಳ್ಳೆ ಕಡಿಸ್ಕೊಂಬಂಗೆ ಮಾಡ್ತಿದ್ನಲ್ಲ ಅಂತ. ಸೊಳ್ಳೆ ಅವಳ ಮನೆ ಬಾಕ್ಲಕ್ಕೆ ಹೋಗೋದೇ ಇಲ್ವೇ? ಇಲ್ಲಿ ನೀರು ನಿಂತ್ಕೊಂಡ್ರೆ ಇಲ್ಲಿ ಸೊಳ್ಳೆ ಆದ್ರೆ ಅವಳಿಗೇನು ತೊಂದರೆ ಆಗೋದೇ ಇಲ್ವೇ? ಅವಳೇನು ಓಡಾಡೋದೇ ಇಲ್ವೇ ದಾರಿಗೆ? ಹ್ಞೂ, ಹಾಗೆ ಆಗುತ್ತೆ. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.